ಅಂತಕ್ಕಂಥ ತೋರಿಸಿಕೊಟ್ಟಂತ ವಿಜ್ಞಾನಿಗಳ ಪ್ರಕಾರ ನಾವು.
ಈ ಕಡೆ ನೋಡ್ರಿ.
ಕೊಟ್ಟು ಊರ್ ಕಳಸಾದಂತೆ ನಮ್ಮ ನಾಗರ ಗ್ರಾಮದ ನಿರ್ಪಾದ ಕವಿಗಳು ಅಂದ್ರೆ ತಪ್ಪಾಗೋದಿಲ್ಲ ಅಂತ ನಿರ್ಪಾದ ಕವಿಗಳು ಈ ಗ್ರಾಮಕ್ಕೆ ಒಳ್ಳೆ ಶೋಭೆಯನ್ನು ತಂದು ಕೊಟ್ಟಿದ್ದಾರೆ. ಅವರಿಗೆ ಕೂಡ ಮತ್ತೊಮ್ಮೆ ವಂದಿಸುತ್ತಾ ಇಲ್ಲೆಲ್ಲ ಗ್ರಾಮ, ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಬೆಳೆದಿರುವಂತ ಎಲ್ಲ ಕವಿ ಕಲಾವಿದರೇ, ಪತ್ರಿಕೆ ಮಾಧ್ಯಮದವರೇ, ವೇದಿಕೆ ಮೇಲೆ ಇರುವ ಎಲ್ಲ ಸಹಾಯ ಸಹಕಾರ ನೀಡಿದ ಗಣ್ಯರೇ, ಸನ್ಮಾನಿತರೇ ಹಾಗೂ ರಾಜಕೀಯ ಧುರೀಣರೇ, ಎಲ್ಲ ರೈತ ಬಾಂಧವರೇ, ತಮ್ಮೆಲ್ಲರ ಅಂತರಾತ್ಮ ಚೈತನ್ಯಕ್ಕೆ ಶರಣನ್ನು ಸಮರ್ಪಿಸಿ ಈ ನಾಡಿಗೆ ಈ ಸಂಗೀತ, ಸಾಹಿತ್ಯ, ನಾಟ್ಯಕಲೆ ಅನ್ನೋದು ತಮಗೆಲ್ಲ ಗೊತ್ತಿದೆ. ಸುಮಾರು ಮೂರು ಮೂರು ಹತ್ತೊಂಬತ್ ನೂರ ಹದಿನಾಲ್ಕನೇ ಇಸ್ವಿ ಆ ಕಡೆ ಈ ಸಂಗೀತ ಅನ್ನೋದು ರಾಜಮನೆತನದಾಗ ಅಷ್ಟೇ ಇತ್ತು. ರಾಜಮನೆತನದೊಳಗಿತ್ತಂದ್ರೆ ಅಕ್ಬರ್ ಬೀರ್ಬಲ್ಲ ಇರ್ಬೋದು, ಅಕ್ಬರ್ ಮಹಾರಾಜರು ಇರ್ಬೋದು, ಅನೇಕ ರಾಜಮನೆತನದೊಳಗ ಅಷ್ಟೇ ಇತ್ತು ಈ ಸಂಗೀತ. ಅರಮನೆ ಒಳಗಿರುವ ಸಂಗೀತವನ್ನು ಗುರುಮನೆಗೆ ತಂದು ಕೊಟ್ಟಂತ ಈ ನಾಡಿನೊಳಗೆ, ಈ ದೇಶದೊಳಗ ಇತಿಹಾಸ ಅಂದಾಗ ಹಾನಗಲ್ಲ ಕುಮಾರಸ್ವಾಮಿಗಳು, ಪಂಡಿತ ಪಂಚಾಕ್ಷರಗಳು, ಪುಟ್ಟರಾಜ ಗುರುಗಳು. ಆ ರೀತಿಯಲ್ಲಿ ಕುಮಾರ ಮಹಾಸ್ವಾಮಿಗಳು ಬಹಳಷ್ಟು ಶ್ರಮ ವಹಿಸಿ ಪಂಚಾಕ್ಷರ ಗುರುಗಳು, ಪುಟ್ಟರಾಜ ಗುರುಗಳಿಗೆ ಸಂಗೀತ ಸಾಹಿತ್ಯ ಕೂಡ ಕಲಿಸಿದರು. ಹಾಗಾಗಿ ಶಿವ ಮಂದಿರ ಸ್ಥಾಪನೆ ಆದ ನಂತರ ಪಂಚಾಕ್ಷರ ಗುರುಗಳು, ಪುಟ್ಟರಾಜ ಗುರುಗಳು ಸ್ವಲ್ಪ ಸಮಯದಲ್ಲಿ ನಾಡಿಗೆ ಸಂಗೀತ, ಸಾಹಿತ್ಯ, ನಾಟ್ಯಕಲೆಯನ್ನು ಕೊಟ್ಟರು. ಮನೆಗೆ ಮಠ, ಮಂದಿರ, ಗುಡಿ, ಮಸೀದಿ, ಚರ್ಚಿಗೆ ಬ್ಯಾಡದಂತ ನಮ್ಮಂತ ಕುರುಡ, ಕುಂಟ, ದೀನ, ದಲಿತ, ಅಂಧ, ಅನಾಥ ಮಕ್ಕಳು ಇವರೆಲ್ಲರನ್ನು ಕೂಡ ಕೈಯೊಳಗೆ ಜೋಳಿಗೆಯನ್ನು ಹಿಡಿದು ಕರ್ಕೊಂಡು ಬಂದು ಇವರಿಗೆ ಸಂಗೀತ, ಸಾಹಿತ್ಯ, ನಾಟ್ಯಕಲೆಯನ್ನು ಕೊಟ್ಟು ನಮ್ಮಂತರ ಕೈ ಒಳಗೆ ಭಿಕ್ಷೆ ಪಾತ್ರೆಯನ್ನು ಬಿಡಿಸಿ ಇವತ್ತು ಸಂಗೀತ, ಸಾಹಿತ್ಯ, ನಾಟ್ಯ ಅಕ್ಷಯ ಪಾತ್ರೆ ಕೊಟ್ಟಂತ ಕೀರ್ತದ ಪಂಚಾಕ್ಷರ ಗುರುಗಳು ಪುಟ್ಟರಾಜ ಗುರುಗಳಿಗೆ ಸಲ್ತಾ ಇದೆ. ಅಂತ ವಿಶೇಷವಾಗಿ ಈ ಸಮಾಜ ಸುಧಾರಣೆ ಆಗ್ಬೇಕು, ಸಮಾಜ ತಿದ್ದುಪಡಿ ಆಗ್ಬೇಕು, ಸಮಾಜ ಎಚ್ಚರಗೊಳ್ಬೇಕಾದ್ರೆ ಅದು ಕವಿಗಳ ಮುಖಾಂತರ. ಕವಿಗಳ ಮುಖಾಂತರವಾಗಿ ಇವತ್ತೆಲ್ಲ ಹಿಂದ ಸಿನಿಮಾ ಇದ್ದು ಸಂಪತ್ತಿ.
ಹಂಗಲ್ಲ, ನೀವು ಕೂಡ್ತು ಬಿಡ್ರಿ ಅಲ್ಲೇ.
ಯಾರು ಬರ
ಏನ ಯಾವ್ದ್ರ ಬರ್ಬೇಡ ಹೇಳ್ತೀನಿ.
ಇವ್ರ ನೀವು ಸೈಡ್.
ಯಾಕೆ ಬರೋದು?
ಬರಗ್ಲಿ ಏನು, ಎಲ್ಲರೂ ಬರಗ್ಲ ಆದ್ರೆ ಹಿಂದಕ್ಕೆ ಹೋಗ್ಬೇಕಾಗತ್ತೆ.
ರಾಯಚೂರು ಜಿಲ್ಲೆಯ ಎಲ್ಲ ನಾಟಕ ಬರಕರು, ಪದಾಧಿಕಾರಿಗಳು ಪದಗ್ರಹಣವನ್ನು ಸ್ವೀಕರಿಸಿರ್ತಕ್ಕಂಥ ಸರ್ವ ಕವಿಗಳಿಗೂ ಹೃತ್ಪೂರ್ವಕ ಪ್ರಣಾಮ.